ಅಧ್ಯಕ್ಷರಾಗಿರ್ತಂಥ ನಮ್ಮ ಆತ್ಮೀಯ ಸ್ನೇಹಿತರ ಟಿ ಎನ್ ರಾಧಾಕೃಷ್ಣ ಅವ್ರದ್ದು ಇವತ್ತು ಪುಟ್ಟಹಬ್ಬ ಅವರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಸಮಾಜ ಸೇವೆಗೆ ಉನ್ನತವಾದ ಸ್ಥಾನಮಾನಗಳನ್ನು ದೊರಕಿಸ್ಕೊಡ್ಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಶುಭಾಶಯಗಳು ಸ್ನೇಹಿತರು ನಮಸ್ಕಾರ ನಿಮ್ಮ ಟಿ ವಿ ಟೆನ್ನು ನಿಮ್ಮ ವಾಹಿನಿಗಳಿಗೆ ಧನ್ಯವಾದಗಳು ನೀವು ಹೇಳಿದಾಗೆ ನಂದು ಇವತ್ತು ಜನ್ಮದಿನ ಎಲ್ಲ ಸ್ನೇಹಿತರು ಬಂದು ಬೆಳಗ್ಗೆಯಿಂದ ಇದು ನಮ್ಮ ಆಫೀಸು ಆಫೀಸ್ ಮುಂಭಾಗ ಬಂದು ಎಲ್ಲರೂ ಖುಷು ಜುಜದಲ್ಲಿ ತಿಂಡಿ ತಿನ್ಕೊಂಡು ಶುಭ ಕೋರ್ತಾ ಎಲ್ಲ ಸ್ನೇಹಿತರು ಹೋಗ್ತಾ ಇದ್ದಾರೆ ಅವರಿಗೆಲ್ಲ ನಿಮ್ಮ ಮೂಲಕ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅದರ ಬಗ್ಗೆ ಅನಿಸಿಕೆ ಜಿ ಬಿ ಜಿ ಬಿ ಎ ಆಗಿರೋದು ಗ್ರೇಟರ್ ಬೆಂಗಳೂರು ತಾರ್ಟಿ ಒಳ್ಳೆಯದೇ ಅಧಿಕಾರ ವಿಕೇಂದ್ರೀಕರಣ ನಮ್ಮ ಸರ್ಕಾರದ ದೃಷ್ಟಿ ಆದಷ್ಟು ಬೇಗ ಚುನಾವಣೆಗಳು ಮುಗಿದು ಐದು ಕಾರ್ಪೊರೇಷನ್ಗಳು ರಚನೆಯಾಗಿ ಆಗಲೇ ಜಿ ಬಿ ಐ ರಚನೆಯಾಗಿದೆ ಕಾರ್ಪೊರೇಷನ್ಗಳು ಬಂದು ಅಧಿಕಾರ ವಹಿಸ್ಕೊಂಡ್ಮೇಲೆ ಜನಪರ ಸ್ನೇಹಿ ಜನಸ್ನೇಹಿ ಕೆಲಸಗಳು ಒಂದು ಭಾಳ ಯಶಸ್ವಿಯಾಗಿ ಸುಗಮವಾಗಿ ಆಗಲಿ ಅಂತ ನಾವುಗಳಾದರೂ ಆಸೆ ಪಡ್ತಾ ಇರೋದು ಆ ಒಂದು ಇದಕ್ಕೆ ಜೀವಿಯ ಉದ್ದೇಶನೇ ಅದು ಸರ್ ಗುಂಡಿ ಮುಚ್ಚ ಕಾರ್ಯಕ್ರಮ ಹಿಂಗೀಗಾಗಲೇ ಶುರುವಾಗಿದೆ ತಾವು ನೋಡಿದಾಗ ವಿಪರೀತ ಮಳೆಗಳಿಸುತ್ತೆ ಕಳೆದ ಬಾರಿ ಗುಂಡಿಗಳು ಮುಚ್ಚಿದನೇ ಸ್ವಲ್ಪ ಪ್ರಮಾದ ಆಗಿತ್ತು ಅಂತ ಕಾಣುತ್ತೆ ಈಗಂತೂ ಸಾಕಷ್ಟು ಗುಂಡಿಗಳು ಈಗಾಗಲೇ ಯುದ್ಧೋಪಾದಿಯಲ್ಲಿ ಗುಂಡಿಗಳು ಮುಚ್ಚೋ ಕಾರ್ಯಕ್ರಮ ನಡೀತಾ ಇದೆ ಸರ್ಕಾರದ ವತಿಯಿಂದ ಸೊ ಇಷ್ಟರಲ್ಲಿ ಮಳೆ ಕೂಡ ಜಾಸ್ತಿ ಇದೆ ಮಳೆಯೆಲ್ಲ ಮುಗಿದ್ಮೇಲೆ ಗುಂಡಿ ಸಮಸ್ಯೆ ಮುಗಿಯಿತು ಹಾಗೆಯೇ ಮುಂಬರುವ ದೀಪಗಳ ಹಬ್ಬ ಎಲ್ರಿಗೂ ಸಮಸ್ತ ಜನತೆಗೆ ಸಮಸ್ತ ನಾಡಿನ ಜನತೆಗೆ ಶುಭ ತರಲಿ ಆ ದೇವರು ಒಳ್ಳೇದು ಮಾಡಲಿ ದೀಪ ಈ ದೀಪದ ಬೆಳಕಿನ ಹಬ್ಬದಲ್ಲಿ ಎಲ್ಲರ ಒಂದು ಜೀವನ ಸೊ ಹಬ್ಬವಾಗಿ ಪರಿಣಮಿಸಲಿ ದೀಪದ ಥರ ಬೆಳಗಿಲಿ ಎಲ್ಲರ ಜೀವನ ಅಂತ ಹೇಳಲಿಕ್ಕೆ ಪಡ್ತೀನಿ ಇವತ್ತು ನಮ್ಮೆಲ್ಲರ ಆತ್ಮೀಯರು ಹಾಗೂ ಈ ಭಾಗದಲ್ಲಿ ಜನಾನುರಾಗಿತ್ವವನ್ನು ಉಳಿಸ್ಕೊಂಡು ಅದು ಕನ್ನಡ ಸಾಹಿತ್ಯ ಇರಲಿ ಯಾವುದೇ ಜನಪರ ಚಳುವಳಿಗಳಿರಲಿ ಜನಸ್ಪಂದನೆ ಮಾಡ್ತಾ ಬಂದಿರತಕ್ಕಂಥವರು ನಮ್ಮ ರಾಧಾಕೃಷ್ಣಣ್ಣ ಅವರು ಇವತ್ತು ಐವತ್ತೆಂಟು ತುಂಬಿ ಅರವ ಐವತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಅವ್ರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಪ್ರಸ್ತುತ ಇವತ್ತು ಸಮಕಾಲೀನ ರಾಜಕಾರಣದಲ್ಲಿ ಇಂಥ ಹೃದಯವಂತ ವ್ಯಕ್ತಿ ತುಂಬ ಅಪರೂಪ ಅದು ಪಕ್ಷಾತೀತವಾಗಿ ಜನ ಪ್ರೀತಿಸುವಂಥ ಒಂದು ವ್ಯಕ್ತಿತ್ವವನ್ನು ಪಡ್ಕೊಂಡಿರ್ತಕ್ಕಂಥ ಅವರು ಇನ್ನು ಹೆಚ್ಚಿನ ಮಟ್ಟಕ್ಕೆ ಅದು ರಾಜಕೀಯ ಮಟ್ಟದಲ್ಲಿ ಬೆಳಿಲಿ ನಮ್ಮೆಲ್ಲರ ಒಂದು ಪ್ರೀತಿ ಅವರ ಜೊತೆಯಲ್ಲಿ ಇರ್ತದೆ ಅಂತ ಹೇಳ್ತಾ ಜೊತೆಗೆ ನೂತನವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ರಾಜಾಜಿನಗರ ಕ್ಷೇತ್ರಕ್ಕೆ ಆಯ್ಕೆಯಾಗಿದ್ದಾರೆ ಈ ಸಂದರ್ಭದಲ್ಲಿ ಒಬ್ಬ ಕನ್ನಡದ ಹೋರಾಟಗಾರನಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ಶುಭಕಾಮನೆಗಳನ್ನು ಈ ಸಂದರ್ಭ ತಿಳಿಸ್ತಾ ಇದ್ದೀನಿ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ನಮಸ್ಕಾರ ನಮ್ಮ ಆತ್ಮೀಯ ಸ್ನೇಹಿತರು ನಮ್ಮ ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಈ ಭಾಗದ ಅಧ್ಯಕ್ಷರಾಗಿರ್ತಂತ ನಮ್ಮ ಆತ್ಮೀಯ ಸ್ನೇಹಿತರ ಟಿ ಎನ್ ರಾಧಾಕೃಷ್ಣ ಅವ್ರದ್ದು ಇವತ್ತು ಹುಟ್ಟುಹಬ್ಬ ಅವ್ರಿಗೆ ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಯಾಕಂದರೆ ಜನಾನುರಾಗಿ ನಮ್ಮ ಗೌರ್ ಹೇಳಿದಾಗೆ ಜನಾನುರಾಗಿ ಎಲ್ಲರನ್ನು ಕಂಡ್ರು ಪಾಪ ತುಂಬ ಪ್ರೀತಿ ವಿಶ್ವಾಸದಿಂದ ನೋಡ್ತಾ ಎಲ್ಲರೂ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅವರು ಭಾಗಿಯಾಗ್ತಾರೆ ಅಂತಹ ಒಂದು ಏನು ಹೇಳಬೇಕು ಅಂದರೆ ಸಹೃದಯ ಮನಸ್ಸು ಅಂಥ ಸಹೃದಯ ಮನಸ್ಸು ಇರುವಂಥ ವ್ಯಕ್ತಿಗಳು ಸಿಗದೆ ಕಮ್ಮ ಈಗಿನ ರಾಜಕಾರಣದಲ್ಲಿ ಹಾಗಾಗಿ ಮುಂದಿನ ರಾಜಕೀಯ ಜೀವನ ಅವರದ್ದು ಸುಗಮವಾಗಿರಲಿ ದೇವರು ಈ ಭಾಗದಲ್ಲಿ ಒಂದು ಒಳ್ಳೆಯ ಕಾರ್ಪೊರೇಟರಾಗಿ ಮುಂದೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಯಶಸ್ಸು ಸಿಗಲಿ ಅಂತ ನಮ್ಮೆಲ್ಲರ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹಾರಕೆ ಆರೈಕೆಗಳನ್ನು ಮಾಡ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಆತ್ಮೀಯ ಮಿತ್ರರು ಈ ಭಾಗದ ಜನಪ್ರಿಯ ನಾಯಕರು ನಾನು ಟಿ ಎನ್ ರಾಧಾಕೃಷ್ಣ ಸಾಹೇಬರು ಅಂದ ತಕ್ಷಣ ನನಗೆ ಜ್ಞಾಪಕ ಬರುವಂಥದ್ದು ಬಹಳ ಸರಳ ವ್ಯಕ್ತಿತ್ವದ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಎಲ್ಲರನ್ನು ಪ್ರೀತಿಸುವ ಅತ್ಯಂತ ನಮ್ಮ ಆತ್ಮೀಯ ಮಿತ್ರರಾದ ಟಿ ಎನ್ ರಾಧಾಕೃಷ್ಣ ಸಾಹೇಬರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ ಭಗವಂತ ಮುಂದಿನ ದಿನಗಳಲ್ಲಿ ಅವರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಮತ್ತು ಸಮಾಜ ಸೇವೆಗೆ ಉನ್ನತವಾದ ಸ್ಥಾನಮಾನಗಳನ್ನು ದೊರಕಿಸ್ ದೊರಕಿಸ್ಕೊಡ್ಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ನವ ಕರ್ನಾಟಕ ಯುವಶಕ್ತಿ ಅಧ್ಯಕ್ಷರಾದಂಥ ನಮ್ಮ ಲಿಂಗ ಲಿಂಗೇಗೌಡರು ಮತ್ತು ಕೆಂಪೇಗೌಡರು ನಮ್ಮ ವೆಂಕಟೇಶಣ್ಣ ಅವರು ಇನ್ನೂ ಅನೇಕ ಮುಖಂಡರು ಅವರ ಆತ್ಮೀಯ ಮಿತ್ರರು ಬಂದಿದ್ದಾರೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಮ್ಮೆ ನಮ್ಮ ಟಿ ಎನ್ ರಾಧಾಕೃಷ್ಣ ಅಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರ್ತೇನೆ ನಮಸ್ಕಾರ